ಮಹಾಲಿಂಗಪುರ ಕೆಂಗೇರಿ ಮಡ್ಡಿ ನಿವಾಸಿಯಾದ ಯೋಧ ಮಹೇಶ ಮರೆಗೊಂಡ ಕಳೆದ 6 ವರ್ಷಗಳಿಂದ ಸೇನೆಯಲ್ಲಿದ್ದ. ಬಟಾಲಿಯನ್ ಶಿಫ್ಟ್ ಮಾಡುವಾಗ ಇವರಿದ್ದ ವಾಹನ ಕಂದಕಕ್ಕೆ ಬಿದ್ದು ಐವರು ಮೃತರಾಗಿದ್ದಾರೆ. ಅದರಲ್ಲಿ ಇಬ್ಬರು ಕರ್ನಾಟಕದವರಿದ್ದಾರೆ. ಅದರಲ್ಲಿ ಓರ್ವ ಬೆಳಗಾವಿಯ ಸಾಂಬ್ರಾದವರಾಗಿದ್ದರೆ, ಇನ್ನೋರ್ವ ಮಹಾಲಿಂಗಪುರದವರಾಗಿದ್ದಾರೆ. ಮಹೇಶನಿಗೆ ಮದುವೆಯಾಗಿ 3 ವರ್ಷ ಆಗಿತ್ತು. ಕುಟುಂಬ ಸಮೇತ ಜಮ್ಮುವಿನಲ್ಲೇ ವಾಸವಾಗಿದ್ದ. ಪತ್ನಿ ಲಕ್ಷ್ಮೀ ಮೊನ್ನೆಯಷ್ಟೇ ವಾಪಸ್ ಬಂದಿದ್ದರು. ಮರುದಿನವೇ ಸಾವಿನ ಸುದ್ದಿ ಬಂದಿದೆ. ಮೃತ ಯೋಧನ ತಂದೆ ಮೊದಲೇ ತೀರಿದ್ದಾರೆ. ತಾಯಿ ಶಾರದೆ ಇದ್ದಾರೆ. ಮೃತನಿಗೆ ಓರ್ವ ತಮ್ಮ, ತಂಗಿ ಇದ್ದಾರೆ. ಶಾಸಕ ಸಿದ್ದು ಸವದಿ ಜಮ್ಮುವಿಗೆ ಸಂಪರ್ಕ ಮಾಡಿ ಮಾಹಿತಿ ಪಡೆದಾಗ ಪಾರ್ಥೀವ ಶರೀರ ವಿಮಾನದ ಮೂಲಕ ನಾಳೆ ಗುರುವಾರ ಬೆಳಗಾವಿಗೆ ಬರುತ್ತದೆ. ಅಂತ್ಯ ಸಂಸ್ಕಾರ ಸರಕಾರಿ ಗೌರವದೊಂದಿಗೆ ಗುರುವಾರ ಅಥವಾ ಶುಕ್ರವಾರ ನಡೆಯಲಿದೆ. 13ನೇ ವಾರ್ಡ್ ನಲ್ಲಿರುವ ಸರಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸಮಾಧಿ ಮಾಡಲಾಗುವುದು, ಆಮೇಲೆ ಅಲ್ಲೇ ಪುತ್ಥಳಿ ನಿರ್ಮಿಸಲಾಗುವುದು ಎಂದು ವಾರ್ಡ್ ಸದಸ್ಯ ಶೇಖರ ಅಂಗಡಿ ತಿಳಿಸಿದ್ದಾರೆ.